Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ನಾನು ಈ ವಿಡಿಯೋದಲ್ಲಿ ಒಂದು ಬೋಟ್ ನೆಕ್ ಡಿಸೈನ್ನ ಬ್ಯಾಕು ಯಾವ ರೀತಿ Triangle ಶೇಪಲ್ಲಿ ಕಟ್ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಡೀಪು ಮತ್ತು ಸ್ಲೀವ್ ಈ ಶೋಲ್ಡರ್ ಫುಲ್ ಶೋಲ್ಡರ್ ಮೆಜರ್ಮೆಂಟ್ ತೊಗೊಂಡಿದ್ದೀನಿ ಏಳು ಮುಕ್ಕಾಲ್ಗೆ. ಹಾಗೆಯೇ ಆರ್ಮೋಲ್ ಏಳು ಮುಕ್ಕಾಲು ತೊಗೊಂಡಿದ್ದೀನಿ. ಲೆಂತ್ ತೊಗೊಂಡಿದ್ದೀನಿ ಫಿಫ್ಟೀನ್ ಇಂಚಸ್ಸು. ನೋಡಿ, ಡೀಪ್ ನೆಕ್ ವಿಡ್ತ್ ತಗೋತಾ ಇದ್ದೀನಿ ನಾನು ಫೋರ್ ಆ್ಯಂಡ್ ಹಾಫ್ ಇಂಚಸ್ಗೆ. ನೋಡಿ, ಹಾಫ್ ಇಂಚು ಡೌನಿಂಗ್ ಅನ್ನೋದು ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ಡೀಪ್ನ ನೋಡಿ ತ್ರೀ ಇಂಚಸ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದನ್ನ ಒಂದು ಬಾಕ್ಸ್ ಥರ ಡ್ರಾ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ನೀಟಾಗಿ ಡ್ರಾ ಮಾಡ್ಕೋತೀನಿ. ಈ ರೀತಿ ಇಲ್ಲಿ ನಾನು ನೆಕ್ ಶೇಪ್ ಅನ್ನೋದು ಡ್ರಾ ಮಾಡ್ತೀನಿ. ನಿಮ್ಮ ನೆಕ್ ಡೀಪ್ ಎಷ್ಟು ಬೇಕೋ ನೀವು ಅಷ್ಟನ್ನು ಮಾರ್ಕ್ ಮಾಡ್ಕೊಳ್ಳಿ. ನಾನು ನಾನಿಲ್ಲಿ ಸೇಮ್ ನಾಲ್ಕು ಕಾಲಿಗೆ ಒಂದು ಮಾರ್ಕಿಂಗ್ ಅನ್ನೋದು ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಬೋಟ್ ನೆಕ್ ಶೇಪಲ್ಲಿ ನಾನೊಂದು ಶೇಪ್ ಅನ್ನೋದು ಡ್ರಾ ಮಾಡ್ತಾಯಿದ್ದೀನಿ. ಇಷ್ಟಾದಮೇಲೆ ನಾನಿಲ್ಲಿ ಬಾಟಮಲ್ಲಿ ಒಂಥರ Triangle ಶೇಪಲ್ಲಿ ಈ ಒಂದು ಡಿಸೈನ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಈ ಒಂದು ಡಿಸ್ ಡಿಸೈನ್ದು. ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ, ಈ ಥರ Triangle ಶೇಪಲ್ಲಿ ಬ್ಯೂಟಿಫುಲ್ ಆಗಿರೋದೊಂದು ನೆಕ್ ಡಿಸೈನು. ಯಾವ ರೀತಿ ನಾವು ಕ್ಯಾನ್ವಾಸ್ ಯೂಸ್ ಮಾಡಿಕೊಂಡು ಈ ಒಂದು ನೆಕ್ ಡಿಸೈನ್ ಫಿನಿಶ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಎಸ್ಪೆಷಲಿ ಬಿಗಿನರ್ಸ್ ಆದರೆ ಗಮನ ಇಟ್ಟು ನೋಡಿ ಯಾವ ರೀತಿ ಮಾಡ್ಕೋಬೇಕು ಅಂತ. ನೋಡಿ, ಕ್ಯಾನ್ವಾಸ್ ತೊಗೊಳ್ಳಿ, ಆದಮೇಲೆ ನೀಟಾಗಿ ಈ ಥರ ಇಟ್ಟು ಅದನ್ನು ಈ ರೀತಿ ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳಿ. ಆಗ ಮಾರ್ಕಿಂಗ್ ಅದಕ್ಕೆ ಅಂಟ್ಕೊಳ್ಳುತ್ತೆ. ಆಗ ನಿಮ್ಗೆ ಮಾರ್ಕ್ ಮಾಡ್ಕೊಳ್ಳೋಕೆ ತುಂಬ ಈಸಿ ಆಗುತ್ತೆ. ನೋಡಿ, ಸೇಮ್ ಅದೇ ರೀತಿ ಮಾರ್ಕ್ ಬಿದ್ದಿದೆಯಲ್ಲ, ಸೊ ಅದ್ರ ಮೇಲೇ ನೀವು ಈ ರೀತಿಯಾಗಿ ಮಾರ್ಕ್ ಅನ್ನೋದು ಹಾಕ್ಕೋಬೋದು. ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ಎಕ್ಸ್ಟ್ರಾ ಒಂದು ಇಂಚಷ್ಟು ಕ್ಯಾನ್ವಾಸ್ ನೀವು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೆಕ್ ಶೇಪ್ ಅನ್ನೋದು. ಎಕ್ಸ್ಟ್ರಾ ಒಂದು ಇಂಚಿಗೆ ಮಾರ್ಕಿಂಗ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಬೇಕಾದ್ರೆ ನೀವು ಮುಕ್ಕಾಲು ಇಂಚಾದರೂ ಮಾರ್ಕಿಂಗ್ ಇಟ್ಕೋಬೋದು, ಎಕ್ಸ್ಟ್ರಾ ಇಟ್ಕೋಬೋದು, ಒಂದು ಒಂದು ಇಂಚಾದರೂ ಇಟ್ಕೋಬೋದು. ನಾನಿಲ್ಲಿ ಒಂದು ಇಂಚಷ್ಟು ಎಕ್ಸ್ಟ್ರಾ ಇಟ್ಕೊಂಡೆ ಕ್ಲಾತು. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲೊಂದು ಕಾಲು ಇಂಚಷ್ಟು ಬಿಟ್ಟು ನೀವು ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಕ್ಯಾನ್ವಾಸ್ನ ನೆಕ್ ವಿಡ್ತ್ ಅನ್ನೋದು ಜಾಸ್ತಿ ಆಗಲ್ಲ. ನಾವು ಒಂದು ಸಲ ಒಂದೊಂದು ಸಲ ಹಿಂಗೆ ಇಟ್ಬಿಟ್ಟು ಐರನ್ ಮಾಡ್ಕೋಬೇಕಾದ್ರೆ ನೆಕ್ ವಿಡ್ತಲ್ಲಿ ಚೇಂಜಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ಮೇಲೆ ನೀವು ಆ ಥರ ಕಾಲು ಇಂಚಷ್ಟು ಬಿಟ್ಟು ಈ ನೆಕ್ ಅನ್ನೋದು ಕಟ್ ಮಾಡೋದ್ರಿಂದ ನಿಮ್ಗೆ ನೆಕ್ ವಿಡ್ತ್ ಅನ್ನೋದು ಜಾಸ್ತಿ ಆಗಲ್ಲ. ಸೊ ಈ ಟಿಪ್ಸ್ನ ಯೂಸ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ.
ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ನೆಕ್ ಡಿಸೈನ್ ಅನ್ನೋದು. ನೋಡಿ, ಮೇಲೆ ಕಾಲು ಇಂಚ್ ಬಿಡೋದ್ರಿಂದ ನಿಮಗೆ ನೆಕ್ ವಿಡ್ತ್ ಅನ್ನೋದು ಜಾಸ್ತಿ ಆಗಲ್ಲ. ಸೊ ಈಗ ಕಟ್ಟಿಂಗ್ ನಂದು ಮುಗ್ದಿದೆ. ಇದನ್ನು ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ನಾನು ಆ ಕ್ಯಾನ್ವಾಸ್ನ ನೀಟಾಗಿ ಒಂದು ಲೈನಿಂಗ್ ಮೇಲಿಟ್ಟು ಐರನ್ ಮಾಡ್ಕೋತೀನಿ. ಐರನ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಈ ಒಂದು ಹಾಫ್ ಇಂಚ್ ನಾನು ಕಟ್ ಮಾಡಿರಲಿಲ್ಲ. ಸೊ ನೀವು ಯಾವುದೇ ಯಾವಾಗಲೇ ಆಗಲಿ ಬೋಟ್ ನೆಕ್ ಬ್ಲೌಸ್ನ ಸ್ಟಿಚ್ ಮಾಡಬೇಕಾದ್ರೆ ಹಾಫ್ ಇಂಚ್ ಡೌನಿಂಗ್ ತೊಗೊಳ್ಳೇಬೇಕು ಶೋಲ್ಡರ್ಗೆ. ಮಾರ್ಜಿನ್ ಏನು ಬಿಟ್ಟಿದ್ದೀರೋ ನೀವು ಹಾಫ್ ಇಂಚ್ ಬಿಟ್ಟಿದ್ದರೆ ಹಾಫ್ ಇಂಚ್ಗೆ ಒಂದು ಒಂದು ಸ್ಟಿಚ್ ಅನ್ನೋದು ಹಾಕ್ಕೊಳ್ಳಿ, ಇಲ್ಲಾಂದರೆ ಕಾಲು ಇಂಚ್ಗೆ ಒಂದು ಸ್ಟಿಚ್ ಅನ್ನೋದು ಹಾಕ್ಕೊಳ್ಳಿ. ನೀಟಾಗಿ ನಾನು ಸುತ್ತು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ ಲೈನಿಂಗ್ನ ಮೈನ್ ಫ್ಯಾಬ್ರಿಕ್ಕಿಗೆ. ಈ ರೀತಿ ನೀಟಾಗಿ ರಿಂಕಲ್ ಬರ್ದಿರೋ ನೀಟಾಗಿ ಅಟ್ಯಾಚ್ ಅನ್ನೋದು ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ನೀಟಾಗಿ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋ ಕ್ಲಾತ್ನೆಲ್ಲ ಕಟ್ ಮಾಡ್ಕೊಳ್ಳಿ. ನೋಡಿ, ಎಕ್ಸ್ಟ್ರಾ ಇರೋ ಕ್ಲಾತೆಲ್ಲ ಕಟ್ ಮಾಡಿಕೊಂಡೆ. ನೋಡಿ, ಕ್ಯಾನ್ವಾಸ್ ನಾನು ಎಕ್ಸ್ಟ್ರಾ ಕ್ಲಾತ್ ಮೇಲಿಟ್ಟು ಐರನ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನೀಟಾಗಿ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ಒಂದು ಕಾಲು ಇಂಚಷ್ಟು ಕ್ಲಾತ್ ಬಿಟ್ಟಿರಿ ಕ್ಯಾನ್ವಾಸ್ ಮೇಲೆ. ಕ್ಯಾನ್ವಾಸ್ ಸುತ್ತು ನೀಟಾಗಿ ಸ್ಟಿಚ್ ಅನ್ನೋದು ಹಾಕ್ಕೊಳ್ಳಿ. ಈ ರೀತಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನೀವು ಬೇಕಾದ್ರೆ ಅಲ್ಲಲ್ಲಿ ಕಟ್ ಮಾರ್ಕ್ಸ್ ಇಟ್ಟು ನೀವು ಫೋಲ್ಡಿಂಗ್ ಮಾಡ್ಕೋಬೋದು. ಆ ರೀತಿ ಮಾಡಿಕೊಂಡ್ರು ನಿಮಗೆ ಕ್ಯಾನ್ವಾಸ್ಗೆ ನೀಟಾಗಿ ಸ್ಟಿಚಿಂಗ್ ಅನ್ನೋದು ಹಾಕ್ಕೋಬೋದು. ಇಲ್ಲಾಂದರೆ ನೀವು ಹಾಗೇನೂ ಹಾಕ್ಕೋಬೋದು. ಸ್ವಲ್ಪ ಒಂದು ಫೋಲ್ಡಿಂಗ್ ಮಾಡ್ಕೊಳ್ಳೋಕೆ ಕ್ಲಾತ್ ಸ್ವಲ್ಪ ಕಷ್ಟ ಆಗ್ಬೋದು ಅಷ್ಟೇ. ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಆಯ್ತಲ್ಲ? ಈ ರೀತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಮಿಡ್ಲಿಗೆ ನೀಟಾಗಿ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಮಾರ್ಕ್ ಪೀಸಲ್ಲಿ ನೀಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇದು ಅಷ್ಟೇ, ಮಿಡ್ಲಿಗೆ ನೀಟಾಗಿ ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ಮಿಡ್ಲಿಗೆ ಬರಬೇಕು. ಸೊ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ನಾನು ಇಲ್ಲಿ ಮಾರ್ಕ್ ಪೀಸಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಡಬಲ್ ಲೈನ್ ಕಾಣಿಸ್ತಿದೆ ನನಗೆ, ಅದಕ್ಕೆ ನೀಟಾಗಿ ಮಾರ್ಕ್ ಪೀಸಲ್ಲೇ ಮಾರ್ಕ್ ಮಾಡ್ಕೊತಾ ಇದ್ದೀನಿ ನಾನು. ಈಗ ಕಾಣಿಸುತ್ತೆ ಕರೆಕ್ಟಾಗಿ ಮಿಡ್ಲಿಗಿಟ್ಟು ನೀವು ಸ್ಟಿಚ್ ಅನ್ನೋದು ಹಾಕ್ಕೊಳ್ತಾ ಹೋಗಬೇಕಾಗತ್ತೆ. ಇಲ್ಲೊಂದು ಗುಂಡು ಪಿನ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಸೊ ಈಗ ನೆಕ್ನ ನೀಟಾಗಿ ಸ್ಟಿಚಿಂಗ್ ಅನ್ನೋದು ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಬೀಳಬಾರ್ದು, ಕ್ಯಾನ್ವಾಸ್ ಪಕ್ಕನೇ ನೀವು ಸ್ಟಿಚಿಂಗ್ ಅನ್ನೋದು ಹಾಕ್ಕೊಳ್ತಾ ಹೋಗ್ಬೇಕಾಗತ್ತೆ. ನಿಮ್ಮ ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಬಿದ್ದರೆ ನೀಟಾಗಿ ಫಿನಿಶಿಂಗ್ ಬರಲ್ಲ, ನೆಕ್ಕದು ಶೇಪ್ ಟರ್ನ್ ಆಗಲ್ಲ ಸರಿಯಾಗಿ ನೀಟಾಗಿ. ಸೊ ಆಗಾಗ ನೆಕ್ ಆಗ ನೆಕ್ ಶೇಪ್ ಅನ್ನೋದು ಚೇಂಜ್ ಆಗುತ್ತೆ. ಸೊ ಹಾಗಾಗಿ ನೀವು ಕ್ಯಾನ್ವಾಸ್ ಪಕ್ಕನೇ ಸ್ಟಿಚಿಂಗ್ ಅನ್ನೋದು ಹಾಕ್ಕೋಬೇಕಾಗತ್ತೆ. ಈ ರೀತಿಯಾಗಿ ಈ ರೀತಿಯಾಗಿ ಹಾಕ್ಕೊಂಡಿದ್ದಾದಮೇಲೆ ನೀವು ಎಕ್ಸ್ಟ್ರಾ ಇರೋ ಕ್ಲಾತ್ನೆಲ್ಲ ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಈ ರೀತಿಯಾಗಿ ಕಟ್ ಮಾಡಿದಾದಮೇಲೆ ನೀಟಾಗಿ ಕಟ್ ಮಾರ್ಕ್ಸ್ ಅನ್ನೋದು ಇಟ್ಕೋಬೇಕು. ಈ ರೀತಿ ಕಟ್ ಮಾರ್ಕ್ಸ್ ಅನ್ನೋದು ಇಟ್ಕೊಂಡು ನೀವು ಸ್ಟಿಚ್ ಮಾಡೋದ್ರಿಂದ, ಟರ್ನ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ನೆಕ್ ಶೇಪ್ ಅನ್ನೋದು ಬರುತ್ತೆ. ಕ್ಯಾನ್ವಾಸ್ ಅಷ್ಟೇ ನೀಟಾಗಿ ಟರ್ನ್ ಆಗುತ್ತೆ. ಈ ರೀತಿ ನೀಟಾಗಿ ಕಟ್ ಮಾರ್ಕ್ಸ್ ಇಟ್ಕೋಬೇಕು. ಸಾಧ್ಯವಾದಷ್ಟು ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ ಕಟ್ ಮಾರ್ಕ್ಸು, ಹಂಗೆ ನೀಟಾಗಿ ಕ್ಲಾತ್ ಅನ್ನೋದು ಟರ್ನ್ ಆಗುತ್ತೆ. ನೋಡಿ, ನಾನಿಲ್ಲಿ ಮೊಳೆ ಎತ್ಕೊಂಡು ಆ ಒಂದು ಶಾರ್ಪ್ನೆಸ್ನ ತಗೋತಾ ಇದ್ದೀನಿ. ನೀವೇನಾದ್ರು ಟೂಲ್ಸ್, ಈ ಸ್ಕ್ರೂ ಡ್ರೈವರ್ ಆಗಿರ್ಬೋದು, ಟೆಸ್ಟರ್ ಆಗಿರ್ಬೋದು, ಈ ಥರದ್ದು ಏನಾದರೂ ಇದ್ದರೂ ನೀವು ಅದನ್ನು ನೀಟಾಗಿ ಆ ಶಾರ್ಪ್ನೆಸ್ ಅನ್ನೋದನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಕ್ಯಾನ್ವಾಸ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ನೀಟಾಗಿ ಫೋಲ್ಡ್ ಅನ್ನೋದು ಆಗಿಬಿಡುತ್ತೆ. ಸೊ ಬೇಕಾದ್ರೆ ನೀವು ಇದ್ರ ಮೇಲೆ ಒಂದು ಸಲ ಐರನ್ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲಾಂದರೆ ಹಂಗೆ ಬೇಕಾದ್ರೂ ಸ್ಟಿಚ್ ಹಾಕ್ಕೋಬೋದು. ಸೊ ನಾನಿಲ್ಲಿ ಹಾಗೇ ಸ್ಟಿಚ್ ಹಾಕ್ಕೋತಾ ಇದ್ದೀನಿ. ನಾನೊಂದು ಲೂಸ್ ಸ್ಟಿಚ್ನ ಹಾಕ್ಕೋತಾ ಇದ್ದೀನಿ. ಎಮ್ಮಿಂಗ್ ಮಾಡ್ಕೊಂಡಿದ್ದಾದಮೇಲೆ ಆ ಸ್ಟಿಚ್ನ ರಿಮೂವ್ ಮಾಡಿಬಿಡ್ತೀನಿ. ಸೊ ಹಾಗಾಗಿ ನಾನೊಂದು ಲೂಸ್ ಸ್ಟಿಚ್ನ ಹಾಕ್ಕೋತಾ ಇದ್ದೀನಿ. ಈ ರೀತಿಯಾಗಿ ಅದ್ರ ಮೇಲೆ ಸುತ್ತು ನೆಕ್ ಮೇಲೆ ಒಂದು ಲೂಸ್ ಸ್ಟಿಚ್ ಅನ್ನೋದನ್ನು ಹಾಕ್ಕೊಂಡೆ. ಈ ರೀತಿಯಾಗಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ನೆಕ್ ಶೇಪ್ ಅನ್ನೋದು. ಈಗ ನಾನು ಡಾಟ್ಸ್ನ ಸ್ಟಿಚ್ ಮಾಡ್ಕೋತೀನಿ. ಏನು ಹಾಫ್ ಹಾಫ್ ಇಂಚ್ ನಾವು ಬಿಟ್ಟಿದ್ವೋ ಹಾಫ್ ಹಾಫ್ ಇಂಚ್ಗೆ ನೀಟಾಗಿ ಡಾಟ್ಸ್ ಅನ್ನೋದು ಎರಡು ಕಡೆಯೂ ಸ್ಟಿಚಿಂಗ್ ಅನ್ನೋದು ಮಾಡಿಕೊಂಡೆ ನಾನು. ಡಾಟು ಅಷ್ಟು ನೀವು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಅನ್ನೋದು ಮಾಡ್ಕೊಳ್ಳಿ, ಆಗಲೇ ನಿಮಗೆ ಬ್ಲೌಸ್ ಫಿಟ್ಟಿಂಗ್ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೀವು ಮಾರ್ಕ್ ಮಾಡ್ಕೊಳ್ದಿರ ಹೆಂಗಂದ್ರೆ ಹೆಂಗೆ ಸ್ಟಿಚ್ ಮಾಡಿದ್ರೆ ನಿಮಗೆ ನೀಟಾಗಿ ಕೂತ್ಕೊಳ್ಳಲ್ಲ ಈ ಒಂದು ಬ್ಲೌಸ್ ಫಿಟ್ಟಿಂಗು. ನೋಡಿ, ಇಲ್ಲಿ ಒಂದು ಕಾಲು ಇಂಚಷ್ಟು ನಾನು ಕ್ಲಾತ್ ಅನ್ನೋದು ತಗೊಂಡೆ. ಅದನ್ನ ನೀಟಾಗಿ ಈ ಥರ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಮಾಡಿ ಸ್ಟಿಚಿಂಗ್ ಅನ್ನೋದು ಹಾಕ್ಕೋತಾ ಇದ್ದೀನಿ. ಒಂದು ಹಾಫ್ ಇಂಚಷ್ಟು ಫೋಲ್ಡ್ ಮಾಡ್ಕೊಳ್ಳಿ, ಒಂದು ಮುಕ್ಕಾಲು ಒಂದು ಕಾಲು ಇಂಚಲ್ಲಿ. ಸೊ ಉಳಿದಿದ್ದನ್ನು ಈ ಥರ ಕ್ಲಾತ್ಗೆ ಬಾಟಮಲ್ಲಿ ಹಾಫ್ ಇಂಚು ನೋಡಿ, ಅಲ್ಲಿ ಡಾಟ್ ಹಿಡ್ದಿರ್ತೀನಲ್ಲ, ಅಲ್ಲಿ ಸ್ವಲ್ಪ ಫ್ರಿಲ್ ಇಡಿ, ಒಂದು ಚಿಕ್ಕದಾಗಿ ಸ್ವಲ್ಪ ಫ್ರಿಲ್ ಅನ್ನೋದು ಇಟ್ಕೊಳ್ಳಿ. ಆಗ ನಿಮಗೆ ನೀಟಾಗಿ ಬಟ್ಟೆ ಟರ್ನ್ ಮಾಡಿದಾಗ ಯಾವುದೇ ರೀತಿ ರಿಂಕಲ್ ಬರ್ದಿರ ನೀಟಾಗಿ ಕೂರುತ್ತೆ. ಆಯ್ತಲ್ಲ. ಈಗ ನೋಡಿ, ಆ ಥರ ಲೈನಿಂಗ್ ಓಪನ್ ಮಾಡ್ಕೊಂಡು ಅದ್ರ ಮೇಲೇ ಮತ್ತೊಂದು ಸ್ಟಿಚ್ ಅನ್ನೋದು ಹಾಕಬೇಕಾಗತ್ತೆ.
ಹಾಕ್ಬಿಟ್ಟು ನೀವು ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು. ಇಲ್ಲೂ ಸಹ ನಾನು ಎಮ್ಮಿಂಗ್ ಮಾಡ್ಕೋತೀನಿ. ಸೊ ಹಾಗಾಗಿ ಲೂಸ್ ಸ್ಟಿಚ್ ಹಾಕ್ಕೋತಾ ಇದ್ದೀನಿ. ನಾನು ಎಡ್ಜಿಗೆ ಹಾಕ್ಕೊಂಡಿಲ್ಲ, ಮಿಡ್ಲಿಗೆ ಹಾಕ್ಕೋತಾ ಇದ್ದೀನಿ. ಆಮೇಲೆ ರಿಮೂವ್ ಮಾಡಿಬಿಡ್ತೀನಲ್ಲ, ಸೊ ಹಾಗಾಗಿ ನೋಡಿ ನಿಮಗೆ ಈ ರೀತಿಯಾಗಿ ನೆಕ್ ಶೇಪ್ ಅನ್ನೋದು ಕಾಣಿಸ್ತಿದೆ. ಈಗ ನಾನು ಅದಕ್ಕೆ ಡೋರಿ ಹಾಕೋಣ ಅಂದ್ಕೊಂಡಿದ್ದೀನಿ. ನೋಡಿ, ಡೋರಿಗೆ ನಾನು ಸಿಲ್ವರ್ ಕಲರ್ ಕ್ಲಾತ್ನ ತೊಗೊಂಡಿದ್ದೀನಿ. ಒಂದು ಇಂಚಷ್ಟು ಕಟ್ ಮಾಡಿಕೊಂಡು ನೀಟಾಗಿ ಒಂದೇ ಲೆವೆಲ್ಗೆ ಬರೋ ಥರ ಸ್ಟಿಚ್ ಅನ್ನೋದು ಹಾಕ್ಕೋಬೇಕಾಗುತ್ತೆ. ಡೋರಿ ಡಿಸೈನ್ ಎಳಿ ಎಳ್ಕೋಬೇಕಂದ್ರೆ ನೀವು ಆ ಒಂದು ಸ್ಟಿಚ್ ವಿಡ್ತ್ ಅನ್ನೋದು ನೀಟಾಗಿ ಒಂದೇ ಲೆವೆಲ್ಗಿದ್ದರೆ ನಿಮ್ಗೆ ನೀಟಾಗಿ ಡೋರಿ ಅನ್ನೋದು ಬರುತ್ತೆ. ಎಕ್ಸ್ಟ್ರಾ ಇರೋ ಕ್ಲಾತ್ ತುಂಬಾ ಬಿ ಕ್ಲಾತ್ ಏನಾದರೂ ಬಿಟ್ಟರೆ ನಿಮಗೆ ಡೋರಿ ಚೆನ್ನಾಗಿರಲ್ಲ. ನೋಡಿ, ಡೋರಿನ ಯಾವ ರೀತಿ ಈ ಥರ ಹೊಲಿಗೆ ಹಾಕ್ಕೊಂಡಲ್ಲ, ಒಂದು ಲೇಯರ್ ಮಾತ್ರ ತೊಗೊಂಡು ಈ ಥರ ಹೊಲಿಗೆ ಹಾಕ್ಕೊಳ್ಳಿ. ಈ ಥರ ಹೊಲಿಗೆ ಹಾಕ್ಕೊಂಡು ನೋಡಿ, ಸೂಜಿನ ಹಿಂಗೆ ಉಲ್ಟಾ ಮಾಡಿಕೊಂಡು ಈ ರೀತಿಯಾಗಿ ಸ್ಟಿಚ್ ಈ ರೀತಿಯಾಗಿ ಫೋಲ್ಡ್ ಉಲ್ಟಾ ಇಟ್ಕೊಂಡು ಕ್ಲಾತ್ ಒಳಗಡೆ ನೀಟಾಗಿ ಈ ಥರ ಕೈಯಲ್ಲೇ ಈ ಥರ ತೆಕ್ಕೊಳ್ರಿ. ಈ ಥರ ಕ್ಲಾತ್ ಮೂವ್ ಮಾಡ್ಕೊಂಡು ಮೂವ್ ಮಾಡಿಕೊಂಡು ಈಗ ನೋಡಿ, ಇದನ್ನು ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ ನಾನು. ಮಿಷಿನ್ ಒಳಗೆ ಈ ಥರ ಹಾಕ್ಕೊಳ್ಳಿ. ಈಗ ನೋಡಿ, ಈ ಕಡೆ ಇರೋ ಕ್ಲಾತ್ ನೀಟಾಗಿ ಈ ಥರ ಎಳ್ಕೊಳ್ಳಿ ಒಳಗಡೆಗೆ. ನಿಮ್ಗೆ ಈಸಿಯಾಗಿ ಡೋರಿ ಅನ್ನೋದು ಒಳಗಡೆ ಹೋಗ್ಬಿಡುತ್ತೆ. ತುಂಬಾ ಈಸಿ ಡೋರಿ ಮಾಡೋದು. ಈ ರೀತಿಯಾಗಿ ಡೋರಿ ಅನ್ನೋದು ಮುಗೀತು ನನಗೆ. ನೋಡಿ, ಎಷ್ಟು ನೀಟಾಗಿ ಒಂದೇ ಲೆವೆಲಾಗಿ ಡೋರಿ ಅನ್ನೋದು ಬಂದಿದೆ. ಈಗ ನಾನು ಅದಕ್ಕೆ ಟ್ಯಾಸಲ್ಸ್ನ ಹಾಕ್ತಾಯಿದ್ದೀನಿ. ನೋಡಿ, ನೀಟಾಗಿ ಒಂದು ಸ್ಕ್ವೇರ್ ಟೈಪಲ್ಲಿ ನಾನು ಕ್ಲಾತ್ ಅನ್ನೋದು ಕಟ್ ಮಾಡಿಕೊಂಡೆ. ಅದನ್ನು ಈ ರೀತಿ ಮಿಡ್ಲಿಗೆ ಫೋಲ್ಡ್ ಮಾಡಿದೆ Triangle ಶೇಪಲ್ಲಿ. ಸೊ ಕಾಲು ಇಂಚ್ ಮಾರ್ಜಿನ್ಗೆ ಸ್ಟಿಚ್ ಅನ್ನೋದು ಹಾಕ್ಕೊಂಡು ಅದನ್ನು ಓಪನ್ ಮಾಡಿಕೊಂಡ್ರೆ ನಿಮಗೆ ಈ ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸಿದೆ ಅಂತ. ಈ ಥರ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಡೋರಿ ಅನ್ನೋದು ರೆಡಿ ಮಾಡಿಕೊಂಡೆ. ಆ ಡೋರಿನ ಬ್ಲೌಸ್ಗೆ ಅಟ್ಯಾಚ್ ಮಾಡಿಕೊಂಡೆ. ನೀವು ಕ್ಯಾನ್ವಾಸ್ ಅಟ್ಯಾಚ್ ಮಾಡೋ ಟೈಮಲ್ಲಿ ಬೇಕಾದ್ರೆ ಡೋರಿನ ಅಟ್ಯಾಚ್ ಮಾಡ್ಕೋಬೋದು. ಸೊ ಆಮೇಲೂ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಇಷ್ಟನೋ ಆ ರೀತಿ ಮಾಡ್ಕೊಳ್ಳಿ. ಸೊ ನಿಮಗೆ ಈ ಬ್ಲೌಸ್ ಹೇಗೆ ಅನ್ನಿಸ್ತು ಒಂದು ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಹೀಗೆ ಹೊಸ್ದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಫಸ್ಟು ಬರುತ್ತೆ. ಹಾಗೆಯೇ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೋಡಿ, ನಿಮ್ಗೆ ಔಟ್ಫಿಟ್ಟು ಈ ರೀತಿ ಕಾಣಿಸುತ್ತೆ ಬ್ಯೂಟಿಫುಲ್ಲಾಗಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. Thank you thank you for watching.